ಈಗ T V nine life style ಎಕ್ಸ್ಪೋಗೆ ಬಂದಿದ್ದೀರಾ, ಸೊ ಹೇಗೆ ಅನಿಸ್ತಿದೆ ಎಕ್ಸ್ಪೋ?
ಇದು ಹೊಸ ಅನುಭವ ಮೇಡಮ್. ಇದು ಈ ಥರ ಮಾಡೋದ್ರಿಂದ ನಮ್ಗೆ ಜನಗಳಿಗೆ ಗೊತ್ತಾಗುತ್ತೆ. ಮತ್ತು ನಮಗಿದು ಐರಿಸ್ ಅನ್ನೋದು ಎನ್ ರಂಗಾರಾವನ್ ಸನ್ಸ್ ಸೈಕಲ್ ಅಭಿವೃದ್ಧಿ ಬ್ರ್ಯಾಂಡು. ಇಲ್ಲಿ ಸ್ವಲ್ಪ ಲೀಡ್ ಚೆನ್ನಾಗಿದೆ, ಓಕೆನಾ? ನಾವು ಕಸ್ಟಮರ್ಗೆ ಬಂದಾಗ ಇಲ್ಲಿ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೀವಿ by hand. Anything you can buy from fifteen percent ma'am, okay.
So ಈಗ ಮೂರು ದಿನದ ಎಕ್ಸ್ಪೋನಲ್ಲಿ ಹೇಗಿತ್ತು ಅಂದ್ರೆ, ಈಗ ಎರಡು ದಿನ ಕಳೀತಾ ಬಂತು.
ನಿನ್ನೆ I mean ನಿನ್ನೆ ಓಕೆ, ನಿನ್ನೆ ಬಂದು ಅವೇರ್ನೆಸ್ ಇತ್ತು. ಈಗ ಬರ್ಬೋದು, ಮೇ ಬಿ ಸೆಕೆಂಡ್ ಹಾಫ್ ಮೇಲೆ ಕಸ್ಟಮರ್ಸ್ ಬರ್ತಾರೆ. ಯಾಕೆ ನಾನು ಟಿ ವಿನೆಲ್ಲ ನೋಡಿದ್ದೀನಿ, ನೀವು ಆ್ಯಡ್ ಕೊಡೋದು ಇನ್ಸ್ಟಾಗ್ರಾಮ್ ಆಗಲಿ ಯೂಟ್ಯೂಬ್ ಆಗಲಿ, ಅದ್ರ ಮುಖಾಂತರ ಕಸ್ಟಮರ್ಗೆ ತಿಳಿತದೆ ಐರಿಸ್ ಅಂದರೆ ಏನು. I mean T V nine ಏನು ಮಾಡ್ತದೆ ಈಗ, ತುಂಬ ಜನಕ್ಕೆ ಆಪರ್ಚುನಿಟಿ ಕೊಡ್ತದೆ ಎಕ್ಸ್ಪೋ ಮಾಡೋದ್ರಿಂದ. ತುಂಬ ಒಳ್ಳೆಯ ಅನುಭವ ಅನಿಸುತ್ತೆ ಮೇಡಮ್, ಇದು ಹೊಸ ಅನುಭವ.
ಓಕೆ, ನೀವು ಯಾವ್ದಾದ್ರು ಹೊಸದು ಬ್ರ್ಯಾಂಡ್ಸ್ ಏನಾದ್ರು ಲಾಂಚ್ ಮಾಡ್ತಾ ಇದ್ದೀರಾ ಅಥವಾ ಹೇಗೆ?
ಇಲ್ಲ, ನಮ್ಮದು ಐರಿಸ್ ಒಂದೇ ಬ್ರ್ಯಾಂಡ್ ಮೇಡಮ್ ಇರೋದು ನಮ್ಮದು.
ಅಲ್ಲ, ಗೊತ್ತಾಯ್ತು, ಹೊಸದಾಗಿ ಯಾವ್ದಾದ್ರು ಫ್ರಾಗ್ರೆನ್ಸ್ ರಿಲೇಟೆಡ್?
ಸಿ, ನಮ್ಮದ್ರಲ್ಲಿ ಹೊಸ ಫ್ರೇಗ್ರೆನ್ಸ್ ಅಂದರೆ ಈಗ ಹೊಸದಾಗಿ ಗಿಫ್ಟ್ ಸೆಟ್ ಬಂದಿದೆ ಲ್ಯಾವೆಂಡರ್ ಅಂತ.
ಹ್ಮ್
ಇದು ಬಂದ್ಬಿಟ್ಟು affordable price, start from one fifty rupees.
Okay.
ಈ ದಿವಾಲಿಗೆ ತುಂಬ ಚೆನ್ನಾಗಿ ಸೇಲ್ ಆಗುತ್ತೆ, ಎಲ್ಲರೂ ಕೊಡ್ಬೋದು. ಎಕ್ಸ್ಪೆಷಲಿ ನೀವು ಸ್ಕೂಲ್ಗಾಗಿರಲಿ, ಕಾಲೇಜಸ್ ಆಗಿರಲಿ, ಮತ್ತು ಯಾರಾದರೂ ಗಿಫ್ಟಿಂಗ್ ದಿವಾಲಿಗೆ ಒಂದು ಸ್ವೀಟ್ ಬಾಕ್ಸ್ ಕೊಡತ್ತಾರ, ಈ ಥರ ಗಿಫ್ಟ್ ಕೊಟ್ಟರೆ ಅವ್ರು ರಿಮೆಂಬರ್ ಆಗಿರುತ್ತೆ.
ಹ್ಮ್ ಓಕೆ.
ಅದೇ ರೀತಿ ನಮ್ಮ ಸ್ಟಾರ್ಟ್ ಫ್ರಮ್ ಒನ್ ಫಿಫ್ಟಿನ ಸ್ಟಾರ್ಟ್ ಆಗುತ್ತೆ ಮೇಡಮ್ ಗಿಫ್ಟ್ ಸೆಟ್ಸ್ ಎಲ್ಲ. ಮತ್ತು ಕ್ಯಾಂಡಲ್ಸ್ ಇದೆ, ಸೆಟಪ್ ಟು ಇದೆ, ಸೆಟಪ್ ಟು ಇದೆ ಕ್ಯಾಂಡಲ್ಸು.
ಹಾಂ.
ನಮ್ಮದ್ರಲ್ಲಿ ಫಾಸ್ಟ್ ಮೂವಿಂಗ್ ಮೇಡಮ್ ಇದೆಲ್ಲ ಇದೆಲ್ಲ ಹಾಟ್ ಕೇಕ್ ಇದು, ಓಕೆ. ಮತ್ತು ರೀಡಿಫ್ಯೂಸರ್ಸು ಇದೆಲ್ಲ ಸ್ಟ್ಯಾಂಡರ್ಡ್ ಇದು, ಓಕೆನಾ?
ಹ್ಮ್ ಹಂಗೆ ಜಸ್ಟ್ ಹಂಗೆ.
Okay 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 madam. ಬೇರೆ ಏನಾದರೂ?
ಸೊ ಈ ಥರ ಅವೈಲಬಿಲಿಟಿ ಎಷ್ಟು ವೆರೈಟೀಸ್ ಇದೆ ಅಂತ?
ಹಾಂ, ಇದೆ ಇದೆ ಮೇಡಮ್. ನಮ್ಮದ್ರಲ್ಲಿ ಬಂದುಬಿಟ್ಟು ನಮ್ಮ ಹೇಳ್ಬೇಕಂದ್ರೆ ಒನ್ ಸಿಕ್ಸ್ಟಿ ಫೈವ್ ಎಸ್ಕ್ಯೂಸ್ ಇದೆ ಮೇಡಮ್. ಅದರಲ್ಲಿ ಈಚ್ ಈಚ್ ಪ್ರಾಡಕ್ಟಲ್ಲಿ ನಿಮಗೆ ಮೂರಿಂದ ನಾಲ್ಕು ಫ್ರೇಗ್ರೆನ್ಸ್ ಸಿಗುತ್ತೆ, ಓಕೆ. ಲ್ಯಾವೆಂಡರ್ ಮತ್ತು ಲೆಮನ್ ಗ್ರಾಸ್ ಫಾಸ್ಟ್ ಮೂವಿಂಗು, ಓಕೆನಾ? ಅಷ್ಟೇ ಮೇಡಮ್.
ನಿಮ್ಮ ಹೆಸರು?
ನನ್ನ ಹೆಸರು ಭರತ್ ಅಂತ, ಎನ್ ರಂಗರಾಮನ್ ಸನ್ಸ್ ಐರಿಸಲ್ಲಿ ಕೆಲಸ ಮಾಡ್ತಾಯಿದ್ದೀನಿ as A B D O. Okay
ಏನಿರುತ್ತೆ ಇದರಲ್ಲಿ?
madam. ಅದು ಏನು ವಿಶೇಷ ಅಂದರೆ ನಿಮಗೆ ಒಂಥರ ಡಿಗ್ನಲ್ ಒಕೇಶನ್ ಯೂಸ್, ನಿಮಗೆ ಏನಾದರೂ ಮೈಂಡ್ ರಿಲ್ಯಾಕ್ಸೇಷನ್ ಬೇಕಂದ್ರೆ just per hour half an hour use ಮಾಡಿ
ಕ್ಯಾಂಡಲ್ಸ್ ಫ್ರಾಗ್ರೆನ್ಸ್ ಬರುತ್ತೆ.
ಫ್ರೇಗ್ರೆನ್ಸ್ ಬರುತ್ತೆ. ಇದರಿಂದ ನಿಮ್ಗೆ ಏನಂದರೆ ರಿಲ್ಯಾಕ್ಸೇಷನ್ ಆಗುತ್ತೆ ಮೇಡಮ್. ನಿಮಗೆ ತುಂಬ ಥೆರಪಿ ಆಗುತ್ತೆ ಗ್ಲಾಸ್. ಇದೇನಂದರೆ ಅಂಟಿಲ್ the dip ವೆಪ್ರೇಟ್ ಆಗುತ್ತೆ. ಇದ್ರ ಬಂದು ಬೇರೆ ಥರ ವ್ಯಾಕ್ಸ್ ಅದು ಇರಲ್ಲ, ಜಸ್ಟ್ ಫುಲ್ ಖಾಲಿ ಆಗ್ಬಿಡುತ್ತೆ.
ನೈಸ್, ಚೆನ್ನಾಗಿದೆ.
ಇದು.